ಎಸ್, ಎಲ್ಲ ಶಿಕ್ಷಕರಿಗೆ ನಮಸ್ಕಾರಗಳು. Karnataka Academy ಯಿಂದ ನಾನು ಇಮಾಮ್ ಸಾಬ್ ಮುಲ್ತಾನಿ, ನಿಮ್ಮೆಲ್ಲರ ಎಜುಕೇಟರ್. ಇವತ್ತು ನಾನು ಈ ಒಂದು ರೈಲ್ವೆ ಶಿಕ್ಷಕರ ನೇಮಕಾತಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಾಗ ಒಂದು ಚಿಕ್ಕ ಮಾಹಿತಿಯನ್ನ ನಿಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೀನಿ. ಈಗಾಗಲೇ ನಿಮ್ಗೆ ಗೊತ್ತಿದೆ, ರೈಲ್ವೆ ಒಂದು ಆ, ಇಲಾಖೆಯಲ್ಲಿ, ಅಂದ್ರೆ ಇದು ಸರ್ಕಾರಿ ಸ್ವಾಮ್ಯದ ಒಂದು ಇಲಾಖೆ ಅಂತಕ್ಕಂಥದ್ದು, ಸರ್ಕಾರಿ ನೌಕರಿನೇ ಆಗಿರುತ್ತೆ. ಇಲ್ಲಿ ನೇಮಕಾತಿ ಆಗ್ತಾ ಇದೆ. ಸೊ ಪೋಸ್ಟ್ಗಳನ್ನ ನೋಡೋದಾದ್ರೆ ಪೋಸ್ಟ್ಗಳು ತುಂಬಾ ಕಡಿಮೆ ಇದಾವೆ, ಅದು ಬೇರೆ ಬೇರೆ ಆ, ಇದಾವೆ. ಅದರಲ್ಲಿ ಪಿ ಆರ್ ಟಿ ಅಂತಕ್ಕಂಥದ್ದಿದೆ, ಟಿ ಜಿ ಟಿ ಅಂತಕ್ಕಂಥದ್ದಿದೆ, ಆಮೇಲೆ ಪಿ ಜಿ ಟಿ ಅಂತಕ್ಕಂಥದ್ದಿದೆ. ಮೂರು ಕ್ಯಾಟಗರಿನ ಅವ್ರು ಮಾಡಿದ್ದಾರೆ. ಅಪ್ಲಿಕೇಶನ್ ಈಗಾಗಲೇ ಎಲ್ಲಿಂದ ಸ್ಟಾರ್ಟ್ ಆಗಿದೆ ಅಂದ್ರೆ ಜನವರಿ ಏಳನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ಫೆಬ್ರವರಿ ಆರನೇ ತಾರೀಕುವರೆಗೆ ನಿಮ್ಗೆ ಅಪ್ಲಿಕೇಶನ್ ಇರುತ್ತೆ. ಆಮೇಲೆ ಈ ಒಂದು ಎಕ್ಸಾಮ್ ಅಲ್ಲಿ ಹಂಡ್ರೆಡ್ ಮಾರ್ಕ್ಸ್ದು ಒಂದು ಪೇಪರ್ ಇರುತ್ತೆ, ಹಂಡ್ರೆಡ್ ಮಾರ್ಕ್ಸ್ದು ಒಂದು ಪೇಪರ್ ಇರುತ್ತೆ. ಅದರಲ್ಲಿ ಬೇರೆ ಬೇರೆ ಸಬ್ಜೆಕ್ಟ್ಸ್ಗಳಿರ್ತವೆ, ಅದನ್ನ ನಿಮಗೆ ಹೇಳ್ ಹೇಳ್ಬಿಡ್ತೀನಿ ನಾನು. ಸೊ ಇದರಲ್ಲಿ ಒಂದನೇದು ಇನ್ನು ಅದೇ ರೀತಿಯಾಗಿ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ ಇದರಲ್ಲಿ. ಅಂದ್ರೆ ನಾಲ್ಕು ತಪ್ಪಾದ್ರೆ ಒಂದು ಮಾರ್ಕ್ಸ್ ನಿಮ್ದು ಏನಾಗುತ್ತೆ ಅಂದ್ರೆ ಮೈನಸ್ ಆಗುತ್ತೆ, ಒನ್ ಅಪಾಯಿಂಟ್ ತ್ರೀ ಅಂತಕ್ಕಂಥದ್ದು ಗೊತ್ತಿರಲಿ. ಇದು ಒಂದು. ಇನ್ನು ಅಪ್ಲಿಕೇಶನ್ ಫೀಸ್ ಕೂಡ ಕಡಿಮೆ ಇದೆ, ಐನೂರು ರೂಪಾಯಿ ಒ ಬಿ ಸಿ ಜನರಲ್ ಅವರಿಗಿದೆ, ಎಸ್ ಸಿ ಎಸ್ ಟಿ ಅವರಿಗೆ ಟೂ ಫಿಫ್ಟಿ ರುಪೀಸ್ ಏನೋ ಅಪ್ಲಿಕೇಶನ್ ಚಾರ್ಜಸ್ ಅನ್ನ ಅವರು ಇಟ್ಟಿದ್ದಾರೆ. ಇನ್ನು ಇದರಲ್ಲಿ ಮೂರು ಕ್ಯಾಟಗರಿ ಇದಾವೆ ಅಂತ ಹೇಳಿದೆ. ಸೊ ಎರಡು ಕ್ಯಾಟಗರಿ ಬಂದ್ಬಿಟ್ಟು, ಮೊದಲನೇದು ಪಿ ಆರ್ ಟಿ ಅಂತೇಳಿ, ಪ್ರೈಮರಿ ರಿಕ್ರೂಟ್ಮೆಂಟ್ ಟೀಚರ್ಸ್ ಅಂತ ಏನು ಕರಿತೀವಿ, ಒನ್ ಟು ಫಿಫ್ತ್, ಇವ್ರನ್ನ ಪಿ ಆರ್ ಟಿ ಅಂತ ಕರೀತಾರೆ. ಎರಡನೇದು ಟಿ ಜಿ ಟಿ ಅಂತ ಕರಿತೀವಿ, ಟ್ರೈನ್ಡ್ ಗ್ರಾಜುಯೇಟ್ ಟೀಚರ್ಸ್ ಅಂತೇಳಿ, ಒನ್ ಟು ಸೆವೆಂತ್ ಅಥವಾ ಒನ್ ಟು ಏಟ್ತ್ ಅಂತಕ್ಕಂಥದ್ದು ಇವ್ರದ್ದು ಬಂದಿರುತ್ತೆ. ಮುಂಚೆ ಎಲ್ಲ ಟಿ ಜಿ ಟಿ ನಮ್ಮಲ್ಲಿ ಕೂಡ ನೇಮಕಾತಿ ಆಗ್ತಾ ಇತ್ತು. ಈ ಎರಡು ನೇಮಕಾತಿಗಳನ್ನ ಯಾರು ಅಪ್ಲಿಕೇಶನ್ ಹಾಕ್ತಾ ಇದ್ರಿ ಅವರು ನಿಮ್ಮ ಟಿ ಇ ಟಿ ಅಥವಾ ಸಿ ಟೆಟ್ ಆಗಿರ್ಬೇಕಾಗಿರ್ತಕ್ಕಂಥದ್ದು ಕಡ್ಡಾಯ ಆಗಿರುತ್ತೆ. ಓಕೆ, ಇವೆರಡು ಪಿ ಆರ್ ಟಿ ಮತ್ತು ಟಿ ಜಿ ಟಿಗೆ. ಇದಲ್ಲದೆ ಇನ್ನೊಂದು ಬರುತ್ತೆ ಪೋಸ್ಟ್ ಗ್ರಾಜುಯೇಷನ್ ಟೀಚರ್ಸ್ ಅಂತಕ್ಕಂಥದ್ದು. ಇದನ್ನ ನೀವು ಅಪ್ಲಿಕೇಶನ್ ಹಾಕ್ಬೇಕಾಗಿತ್ತಂದ್ರೆ ಅಲ್ಲಿ ಏನಾಗಬೇಕಂದ್ರೆ ಪಿ ಜಿ ಆಗಿರ್ಬೇಕು, ಟಿ ಇ ಟಿ ಇಲ್ಲಿ ಆಗದೇ ಇದ್ರೂ ಕೂಡ ನಡೆಯುತ್ತೆ. ಸೊ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು, ಎಷ್ಟು ವರ್ಷದವರೆಗೆ ವ್ಯಾಲಿಡಿಟಿ ಇರುತ್ತೆ ಅಂದ್ರೆ ಹದಿನೆಂಟು ವರ್ಷ ಹಿಡ್ಕೊಂಡು ನಲವತ್ತೆಂಟು ವರ್ಷದವರೆಗೆ, ಹದಿನೆಂಟು ವರ್ಷ ಹಿಡ್ಕೊಂಡು ನಲವತ್ತೆಂಟು ವರ್ಷದವರೆಗೆ ಎಲ್ಲ ಅಭ್ಯರ್ಥಿಗಳು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ನಂತರದಲ್ಲಿ ಇಲ್ಲಿ ಹುದ್ದೆ ಹುದ್ದೆಗಳು ತುಂಬಾ ಕಡಿಮೆ ಇದಾವೆ. ಬೆಂಗಳೂರು ವಿಭಾಗಕ್ಕೆ ಈಗ ನೀವು ಅಪ್ಲಿಕೇಶನ್ ಹಾಕ್ತೀರಿ ಅಂತ ಅನ್ಕೊಳ್ಳೋಣ, ಒಂದು ವಿಭಾಗಕ್ಕೆ ಹಾಕಿದ್ರೆ ಇನ್ನೊಂದು ವಿಭಾಗಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಅವಕಾಶ ಇರೋದಿಲ್ಲ. ಸೊ ಇದನ್ನು ಸ್ವಲ್ಪ ನೆನಪಿಟ್ಕೋಬೇಕು. ಆಮೇಲೆ ಒಂದ್ ಕಡೆಗೆ ನೀವು ಹಾಕ್ತಿದ್ರೆ ಪೋಸ್ಟ್ಗಳು ಸಬ್ಜೆಕ್ಟ್ ವೈಸ್ ಇಂಗ್ಲೀಷ್ ಆಗಿರ್ಬೋದು, ಈಗ ಹಿಂದಿ ಆಗಿರ್ಬೋದು, ಸೋಷಿಯಲ್ ಸೈನ್ಸ್ ಟೀಚರ್ಸ್ ಆಗಿರ್ಬೋದು, ಈ ರೀತಿಯಾಗಿ ಸಬ್ಜೆಕ್ಟ್ ಇದಾವೆ. ಸೊ ಅದರಲ್ಲಿ ತುಂಬಾ ಕಡಿಮೆ ಪೋಸ್ಟ್ಗಳು ಇರ್ತಕ್ಕಂಥದ್ದು, ಎರಡು ಮೂರು ಈ ರೀತಿಯಾಗಿ ಬೆಂಗಳೂರು ವಿಭಾಗಕ್ಕೆ ತೋರಿಸಿರ್ತಾರೆ. ಅದನ್ನು ಕೂಡ ನೀವು ಅಪ್ಲಿಕೇಶನ್ ಫಾರ್ಮ್ ಅಲ್ಲಿ ನೋಡಿರ್ತೀರಿ ಅಂತೇಳಿ ಭಾವಿಸ್ತೀನಿ. ಇನ್ನು ಅದೇ ರೀತಿಯಾಗಿ ಈ ಸಬ್ಜೆಕ್ಟ್ ಬಂದ್ಬಿಟ್ಟು ಇದರಲ್ಲಿ ಎಲ್ಲರಿಗೂ ಹಂಡ್ರೆಡ್ ಮಾರ್ಕ್ಸ್ ಒಂದು ಪೇಪರ್ ಇರುತ್ತೆ. ಈಗಾಗಲೇ ಹೇಳಿದ್ದೀನಿ, ಈ ಹಂಡ್ರೆಡ್ ಮಾರ್ಕ್ಸ್ ಒಂದು ಪೇಪರ್ ಅಲ್ಲಿ ಏನಿರುತ್ತೆ ಅಂದ್ರೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಮೊದಲನೇದು ಪ್ರೊಫೆಷನಲ್ ಎಬಿಲಿಟೀಸ್ ಬಂದ್ಬಿಟ್ಟು ಐವತ್ತು ಅಂಕದ ಒಂದು ಐವತ್ತು ಅಂಕಕ್ಕೆ ಕೇಳ್ತಾರೆ. ಪ್ರೊಫೆಷನಲ್ ಎಬಿಲಿಟೀಸ್ ಅಂದ್ರೆ ಏನು, ನಾವು ಈಗ ಡಿ ಎಡ್ ಆಗಿರ್ಬೋದು, ಬಿ ಎಡ್ ಆಗಿರ್ಬೋದು ಮಾಡಿರ್ತೀವಲ್ವಾ, ಅದಕ್ಕೆ ಸಂಬಂಧಪಟ್ಟಂಗೆ. ಈಗ ನೀವು ಟಿ ಜಿ ಟಿ ಮತ್ತು ಪಿ ಪಿ ಆರ್ ಟಿ ಹಾಕ್ಬೇಕಾಗಿತ್ತಂದ್ರೆ ಅಲ್ಲಿ compulsory D Ed, B Ed. ಆಮೇಲೆ ಇನ್ನೊಂದು ಇದರಲ್ಲಿ ಏನ್ ಪ್ಲಸ್ ಕೊಟ್ಟಿದ್ದಾರೆ ಅಂದ್ರೆ, ಯಾರು ಬಿ ಎಡ್ ಇದ್ರಿ ಅವರು ಪ್ರೈಮರಿ ಸ್ಕೂಲ್ಗೆ ಅಪ್ಲಿಕೇಶನ್ ಹಾಕಕ್ಕೆ ಅವಕಾಶ ಕೊಟ್ಟಿದ್ದಾರೆ ಪಿ ಆರ್ ಟಿಗೆ. ಹೌದಾ? ಯಾರೆಲ್ಲ ಬಿ ಎಡ್ ಇದಾರಲ್ಲ ಅವರೆಲ್ಲರೂ ಕೂಡ ಎಲ್ಲಿ ಹಾಕ್ಬೋದು ಅಪ್ಲಿಕೇಶನ್, ಪ್ರೈಮರಿಗೆ ಹಾಕ್ಬೋದು. ಆಕ್ಚುಲಿ ಅದು ರೂಲ್ಸ್ ಪ್ರಕಾರ ಇಲ್ಲ, ಬಟ್ ಇದರಲ್ಲಿ ಕೊಟ್ಟಿದ್ದಾರೆ, ಅದೊಂದು ಒಂದು ಪ್ಲಸ್ ಪಾಯಿಂಟ್.
ಇನ್ನು ಪ್ರೊಫೆಷನಲ್ ಎಬಿಲಿಟೀಸ್ ಬಂದ್ಬಿಟ್ಟು ಐವತ್ತು ಅಂಕಕ್ಕೆ ಪ್ರಶ್ನೆ ಕೇಳ್ತಾನೆ. ಇನ್ನು ಜನರಲ್ ಅವೇರ್ನೆಸ್ ಅಂತಕ್ಕಂಥದ್ದಿದೆ, ಸಾಮಾನ್ಯ ಜ್ಞಾನ, ಅದರಲ್ಲಿ ಹದಿನೈದು ಅಂಕ ಇದೆ. ಇನ್ನು ಜನರಲ್ ಇಂಟೆಲಿಜೆನ್ಸ್ ಅಂಡ್ ರೀಸನಿಂಗ್ ಅಂತಕ್ಕಂಥದ್ದಿದೆ, ಇದು ಹದಿನೈದು ಅಂಕಕ್ಕೆ ಇರ್ತಕ್ಕಂಥದ್ದು. ಮ್ಯಾಥಮೆಟಿಕ್ಸು ಹತ್ತು ಅಂಕ ಇರುತ್ತೆ, ಜನರಲ್ ಸೈನ್ಸ್ ಬಿಟ್ಟು ಹತ್ತು ಅಂಕ. ಸೊ ಓವರಾಲ್ ಆಗಿ ಹಂಡ್ರೆಡ್ ಮಾರ್ಕ್ಸ್ ಇರ್ತದೆ. ಏಯ್ಟಿ ಫೈವ್ ಪರ್ಸೆಂಟು ನೇರವಾಗಿ ನಿಮ್ಮ ಎಕ್ಸಾಮಿಂದ ತಗೋತಾನೆ. ಇನ್ನು ಫಿಫ್ಟೀನ್ ಪರ್ಸೆಂಟು ಇಂಟರ್ವ್ಯೂ ಆಗಿರ್ಬೋದು, ಅದನ್ನು ಬೇರೆ ಬೇರೆ ಆಯಾಮಗಳಲ್ಲಿ ಅದರ ನೇಮಕಾತಿ ಅಂತಕ್ಕಂಥದ್ದು ನಿಮ್ಮನ್ನ ಮಾಡ್ಕೋತಾನೆ. ಸೊ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕ್ಬೇಕಂತಿದ್ರಿ, ಸೊ ಅಪ್ಲಿಕೇಶನ್ ಹಾಕಿ. ಮತ್ತೊಮ್ಮೆ ನೀವೇನು ಮಾಡಿ ಅಂದರೆ, ಈಗ ನನಗೆ ನಾನು ತಿಳ್ಕೊಂಡಿರ್ತಕ್ಕಂಥ ಇನ್ಫಾರ್ಮೇಷನ್ಸನ್ನು ನಿಮ್ಗೆ ಶೇರ್ ಮಾಡಿದ್ದೀನಿ. ಆಮೇಲೆ ನಿಮ್ಮ ಏನಾದರೂ ಡೌಟ್ಸ್ ಇದ್ದರೆ ಇಲ್ಲಿ ಕಮೆಂಟ್ ಮುಖಾಂತರ ತಿಳಿಸಿ, ಅದಕ್ಕೆ ನಾನು ಆನ್ಸರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನೆಗೆಟಿವ್ ಮಾರ್ಕಿಂಗ್ ಸ್ಕೀಮ್ ಇದೆ, ಮೂರು ಕ್ಯಾಟಗರಿ ಬೇರೆ ಬೇರೆ ಇದ್ದಾವೆ. ಸೊ ಆಮೇಲೆ ಇನ್ಡೆಪ್ತ್ ಮಾಹಿತಿಯನ್ನು ನೀವು ಆ ಒಂದು ಇಲಾಖೆಯ ನೋಟಿಫಿಕೇಶನಲ್ಲಿ ನೋಡ್ಕೋಬೋದು. ಫೆಬ್ರವರಿ ಏಳರಿಂದ ಸಾರಿ ಜನವರಿ ಏಳರಿಂದ ಹಿಡ್ಕೊಂಡು ಇಲ್ಲಿವರೆಗೆ ಫೆಬ್ರವರಿ ಆರವರೆಗೆ ನಿಮಗೆ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶ ಇರುತ್ತೆ. ಹದಿನೆಂಟರಿಂದ ನಲವತ್ತೆಂಟು ವರ್ಷದವರೆಗೆ ಇರತಕ್ಕಂಥ ಎಲ್ಲ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕ್ಬೋದು. ಪಿ ಆರ್ ಟಿ ಮತ್ತು ಟಿ ಜಿ ಟಿಗೆ ಏನಾಗುತ್ತಂದ್ರೆ ಟಿ ಇ ಟಿ ಕಡ್ಡಾಯ ಆಗಿರುತ್ತೆ. ಆದರೆ ಪೋಸ್ಟ್ ಗ್ರಾಜುಯೇಷನ್ಗೆ ಟಿ ಇ ಟಿ ಕಡ್ಡಾಯ ಇಲ್ಲ. ಸೊ ನೀವು ಇದೆಲ್ಲವನ್ನ ನೋಡಿಕೊಂಡು ಆಮೇಲೆ ಏಯ್ಟಿ ಫೈವ್ ಪರ್ಸೆಂಟು ನೇರವಾಗಿ ಪರೀಕ್ಷಾ ದೃಷ್ಟಿಕೋನದಿಂದ ತಗೊಳ್ತಾನೆ ಅಂತಕ್ಕಂಥದ್ದು, ಫಿಫ್ಟೀನ್ ಪರ್ಸೆಂಟು ಇಂಟರ್ವ್ಯೂ ಆಗಿರ್ಬೋದು, ಅದು ಇದು ಸೇರಿಸಿ ನಿಮಗೆ ಎಕ್ಸಾಮನ್ನ ಕಂಡಕ್ಟ್ ಮಾಡ್ತಾನೆ. ಸೊ ಇಷ್ಟು ಮಾಹಿತಿನ ನಾನು ಶೇರ್ ಮಾಡಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಾಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸಿ. ನೆಕ್ಸ್ಟ್ ಬರ್ತಕ್ಕಂಥ ವಿಡಿಯೋದಲ್ಲಿ ಸಾಧ್ಯ ಆದರೆ ನಾನು ಅದನ್ನು ಡಿಸ್ಕಷನ್ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. Thank you.